ನಿತ್ಯಾನಂದ. ಇವತ್ತು ಭಗವಾನ್ರ ನಿತ್ಯ ಸತ್ಸಂಗ ಬಗ್ಗೆ ಮಾತಾಡೋಣ. ನಾವು ಯಾವುದೇ ಒಂದು ಕಾರ್ಯಕ್ರಮನ ಭಾಗವಹಿಸಿ, ಭಗವಾನ್ರ ಕಾರ್ಯಕ್ರಮ ಒಂದು ದಿವಸದಿರ್ಬೋದು, ಇಪ್ಪತ್ತೊಂದು ದಿವಸದಿರ್ಬೋದು, ಮೂರು ತಿಂಗಳಿರ್ಬೋದು, ನಮ್ಮ ಕೊನೆಯಲ್ಲಿ ಹೇಳ್ ಕಳ್ಸೋದು ಒಂದನ್ನ, ಪ್ರತಿದಿನ ಸತ್ಸಂಗನ ಯಾವುದೇ ಕಾರಣಕ್ಕೂ ತಪ್ಪಿಸ್ಕೋಬೇಡಿ, ಮಿಸ್ ಮಾಡಬೇಡಿ, ಪ್ರತಿದಿನ ಸತ್ಸಂಗನ ನೋಡಿ ಅಂತ ಹೇಳ್ತಿ ಹೇಳ್ ಕಳಿಸ್ತಾ ಇದ್ರು. ನಾನು ಹಾಗಾಗಿ ಪ್ರತಿನಿತ್ಯ ಸತ್ಸಂಗ ನೋಡ್ತೀನಿ. ದಿನಾ ಬೆಳಿಗ್ಗೆ ಹಾಕ್ತಾರೆ ಸತ್ಸಂಗ, ಅದನ್ನ ಪ್ರತಿದಿನ ನೋಡ್ತೀನಿ. ಅದ್ ನೋಡೋದ್ರಿಂದ ಇಡೀ ದಿನ ತುಂಬಾ ಸಂತೋಷವಾಗಿ ಆನಂದವಾಗಿ ಇರಬಹುದು. ನಮ್ಮ ದಿನ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ದಿನ ಬೆಳಗ್ಗೆ ಒಂದು ಅತ್ಯಂತ ಸುಂದರವಾದ ಸತ್ಸಂಗ ಇತ್ತು. ಅದರ ಲಿಂಕ್ನ ಕೂಡ ನಾನು ಇವತ್ತು ಶೇರ್ ಮಾಡ್ತೀನಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ, ಖಂಡಿತ ನೋಡಿ. ಯಾಕೆಂದ್ರೆ ಇವತ್ತು ಭಗವಾನ್ ಏನ್ ಮಾತಾಡಿದ್ರು ಅದು ತುಂಬಾ ಮುಖ್ಯವಾದ ಒಂದು ಆ ವಿಚಾರದ ಬಗ್ಗೆ ತಿಳಿಸ್ಕೊಟ್ರು. ಕನ್ಸಿಸ್ಟೆನ್ಸಿ ಅನ್ನೋದ್ರ ಬಗ್ಗೆ. ಕನ್ಸಿಸ್ಟೆನ್ಸಿ ಅಂದ್ರೆ ಸ್ಥಿರತೆ ಅಂತ ಹೇಳ್ಬೋದು, ಅಥವಾ ನಾವೇನು ಮಾಡ್ತೀವಿ ಅದನ್ನ ಸತತವಾಗಿ ಪ್ರತಿನಿತ್ಯ ಮಾಡೋದು ಅಂತ ಅನ್ನೋದ್ರ ಬಗ್ಗೆ ಹೇಳಿದ್ರು. ಯೋಗ ಬಗ್ಗೆ ತುಂಬಾ ಮಾತಾಡಿದ್ರು ಇವತ್ತು. ಪ್ರತಿನಿತ್ಯ ಯೋಗ ಯಾಕೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಭಗವಾನ್ ಹೇಳಿದ್ದನ್ನೆಲ್ಲ ನಾನು ಅನುಸರಿಸ್ತೀನಿ. ಏಕೆಂದ್ರೆ ಭಗವಾನ್ ಏನ್ ಹೇಳ್ತಾರೆ ಅದನ್ನ ನಾವು ಅನುಕರಣೆ ಮಾಡೋದ್ರಿಂದ, ಅನುಸರಿಸೋದ್ರಿಂದ ನಮ್ಮ ಜೀವನ ತುಂಬಾ ಚೆನ್ನಾಗಾಗುತ್ತೆ. ನಾವು ಅದನ್ನ ಮಾಡೋದ್ರಿಂದ ಅವ್ರಿಗೇನು ಸಿಗ್ಬೇಕಾಗಿಲ್ಲ, ಆದ್ರೆ ಮನುಷ್ಯನ ಮೇಲಿನ ಒಂದು ಪ್ರೇಮದಿಂದ ಅವರು ಮುಖ್ಯವಾದ ವಿಚಾರಗಳನ್ನ ನಮ್ಗೆ ತಿಳಿಸ್ತಾರೆ, ಮಾಡಿ ಅಂತ ಹೇಳ್ತಾರೆ. ಅವರು ಮಾ ಹೇಳಿದ್ನ ನಾವು ಮಾಡೋದ್ರಿಂದ ತುಂಬಾ ಚೆನ್ನಾಗಿ ನಮ್ಮ ಜೀವನ ಬದ ಬದಲಾವಣೆ ಆಗುತ್ತೆ. ನನ್ನ ಹಾಗೆ ಯಾರ್ಯಾರು ಅವ್ರು ಹೇಳಿದ್ದನ್ನ ಫಾಲೋ ಮಾಡ್ತಾ ಇದಾರೆ ಅವ್ರಿಗೆಲ್ಲರಿಗೂ ಆ, ತುಂಬಾ ಅನುಕೂಲಗಳಾಗ್ತದೆ. ಎಲ್ಲರಿಗೂ ನನ್ನ ನಾನು ಪರ್ಸನಲ್ ಆಗಿ ಹೇಳೋದು ಅಂದ್ರೆ, ಭಗವಾನ್ ಸತ್ಸಂಗ ಮಿಸ್ ಮಾಡಬೇಡಿ. ಪ್ರತಿದಿನ ಬರುತ್ತೆ, ಬೆಳಗ್ಗೆ ನಾಲ್ಕೂವರೆಯಿಂದ ಶುರು ಮಾಡ್ತಾರೆ. ಆ ಟೈಮಲ್ಲಿ ನಿಮ್ಗೆ ನೋಡೋಕ್ಕಾಗಿಲ್ಲ ಅಂತಂದ್ರೆ ಅದರ ರೆಕಾರ್ಡೆಡ್ ಯೂಟ್ಯೂಬ್ ವಿಡಿಯೋನ ನಿಮಗೆ ಸಮಯ ಆದಾಗ ನೋಡಿ, ಅದಕ್ಕೆ ಖಂಡಿತ ನೋಡಿ. ಆ ನೋಡೋದ್ರಿಂದ ನಿಮಗೆ ಆಗುವಂತ ಆ, ಅನುಕೂಲತೆಗಳು ಅಷ್ಟಿಷ್ಟಲ್ಲ, ನಿಮ್ಮ ಜೀವನ ಅಷ್ಟು ಸುಂದರವಾಗಿ ಮಾರ್ಪಾಡಾಗುತ್ತೆ. ಖಂಡಿತ ಪ್ರತಿನಿತ್ಯ ಭಗವಾನರ ನಿತ್ಯ ಸತ್ಸಂಗ ನೋಡಿ, ನಿಮ್ಮ ಜೀವನನ ಮಾರ್ಪಾಡಾಗೋದನ್ನ ನೀವೇ ನೋಡಿ. ನಿತ್ಯಾನಂದ.